Hi friends, welcome to DS property in Mysore, Lal Bahadur Shastri Nagar. ನೋಡಿ, ಇದು bus route, main bus route ಇದು. ಇಲ್ಲಿಂದ ನಿಮಗೆ ಒಂದು 200 ಮೀಟರು ಆಗಲ್ಲ ಹೌಸ್ ನಿಮಗೆ ಮೇಯ್ನ್ ರೋಡಿಂದ. North facing door, north facing site ಬರುತ್ತೆ. 30/40, beautiful architect design, including outside, inside full architect ತುಂಬ ಚೆನ್ನಾಗಿ ಮಾಡಿದ್ದಾರೆ. Good quality construction. 98 lakhs negotiable ಹೇಳ್ತಾ ಇದ್ದಾರೆ. 2 BHK ನಿಮಗೆ ನ್ಯೂಲಿ ಬಿಲ್ಡ್ ಹೌಸ್. ಇದು ಮೇಯ್ನ್ ಗೇಟ್, ಇದು ಕಾರ್ ಪಾರ್ಕಿಂಗ್ ಮೇಯ್ನ್ ಗೇಟ್ ಇದು. ನಿಮಗೆ ಫ್ರಂಟನ್ನು ಕಾರ್ ಪಾರ್ಕಿಂಗ್ ಇದು ಪ್ರೊವೈಡ್ ಮಾಡ್ಕೋಬೋದು. ನೋಡಿ, ಇದು ನೋಡಿ, ವಾಲಲ್ಲೆಲ್ಲ ಒಳ್ಳೆ ಗ್ರಾನೈಟ್ ಇದನ್ನು ಇದು ಮಾಡಿದ್ದಾರೆ. ಇದು ರೈಟ್ ಸೈಡ್ ನಿಮಗೆ ಸೇಫ್ಟಿ. ಈಗ ಲೆಫ್ಟ್ ಸೈಡ್ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ಟೇರ್ ಕೇಸ್ ಕೆಳಗಡೆ ಮೋಟ್ರಿಗೆ ಮತ್ತು UPS ಪಾಯಿಂಟಲ್ಲಿ ಬರುತ್ತೆ. ಇದು ಸ್ಮಾಲ್ ಗೇಟ್ ಇದು. ಇದು left side utility, main door ಇದು. ಮೇಯ್ನ್ ಡೋರ್ ಇದು. ಎಲ್ಲ ಹಾಲ್ ಟೀಕ್ ವುಡ್ಡೇನೆ ನಿಮಗೆ. ವುಡ್ ವರ್ಕ್ ಎಲ್ಲ ಟೀಕ್ ವುಡ್ಡೇನೆ. ಈಗ ಎಂಟ್ರಿ ಆಗ್ತಾ ಇದ್ದೀನಿ. ಹಾಲ್ ಇದು, ಬಿಗ್ ಹಾಲ್ ಬರುತ್ತೆ. ಮತ್ತು TV cabin, fall ceilings ಎಲ್ಲ ಮಾಡಿದ್ದಾರೆ. ಫ್ಯಾನ್ ಫಿಟ್ಟಿಂಗ್ಸ್ ಆಗಿದೆ. ಇದೆಲ್ಲ ರಿಮೋಟ್ ಫ್ಯಾನ್ಸ್. ಇದೆಲ್ಲ ಒಳ್ಳೆ ಅಕಾಮಿಡೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಇದು ವಾಲ್. ನಿಮಗೆ ಹಾಲಲ್ಲಿ ಒಂದು ವ್ಯೂ ತೋರಿಸ್ತೀನಿ. ಹಾಲ್ ಸುತ್ತ ನಿಮಗೆ ನೋಡಿ, ಇದು ವಾಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನೀವು ಯಾವ ವ್ಯೂ ಸರ್ ಹಾಕೋಬೋದು ಅಲ್ಲಿ. ಇದು ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಇದು. ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಇದು. ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೆ ಒಂದು ಕಾಟು ಪ್ರೊವೈಡ್ ಮಾಡಿದ್ದಾರೆ. ಎರಡು ಬೆಡ್ರೂಮ್ಗೂ ಕಾಟ್ ಇದೆ. ಮತ್ತು false ceilings, wardrobes with attach ಬರುತ್ತೆ ಇದು ನಿಮಗೆ. ನೋಡಿ, ಇದೆಲ್ಲ ವಾರ್ಡ್ರೋಬ್ಸು ಮತ್ತು ಡ್ರೆಸ್ಸಿಂಗ್ ಟೇಬಲ್ಲು. ಇಲ್ಲೊಂದು ಸ್ಮಾಲ್ ಆಗಿ ಕಮೋಡ್ ಎಲ್ಲ ಮಾಡಿದ್ದಾರೆ. ಬುಕ್ಸ್ ಎಲ್ಲ ಇಟ್ಕೋಬೋದು. ಇದು ಬಂದು ಅಟ್ಯಾಚ್ ಬರುತ್ತೆ ನಿಮಗೆ. ಇದು ಅಟ್ಯಾಚ್, ಈ ಕಡೆ ಎಲ್ಲ ಅಟ್ಯಾಚ್ ಬರುತ್ತೆ ಇದು. ಅಟ್ಯಾಚ್ ಬಾತ್ರೂಮ್ ನಿಮಗೆ 10 ಫೀಟ್ ತನಕನೂ ವಾಲ್ಗೆ ಟೈಲ್ಸ್ ಪ್ರೊವೈಡ್ ಮಾಡಿದ್ದಾರೆ. ಪೂಜಾ ರೂಮ್ ಇದು.
ಪೂಜಾರು ಎಲ್ಲ ಆಲ್ಮೋಸ್ಟ್ ಎಲ್ಲ ಟೀಕ್ ವುಡ್ಡೇನೆ. ಈಗ ಒಳಗಡೆ ವ್ಯೂ ತೋರಿಸ್ತೀನಿ ನೋಡಿ. ಮಂಟಪ ಮಾಡಿದ್ದಾರೆ ಮತ್ತು ವೈಟ್ ಗ್ರಾನೈಟ್ ಪ್ರೊವೈಡ್ ಮಾಡಿದ್ದಾರೆ ದೇವ್ರ ಮನೆಗೆ. ಫಾಲ್ ಸೀಲಿಂಗ್ಸ್. ಇದು ಹಾಲ್ಗೆ, ಡೈನಿಂಗ್ ಹಾಲ್ಗೆ ಎಂಟ್ರಿ ಇದು. ಮತ್ತು ವಿತ್ ಕಿಚನ್ನು. ಡೈನಿಂಗ್ ಹಾಲಲ್ಲಿ ತುಂಬ ಸ್ಪೇಸ್ನ ಯೂಸ್ ಮಾಡಿದ್ದಾರೆ. ಡೈನಿಂಗ್ ಹಾಲ್ ಪ್ರೊವೈಡ್ ಮಾಡ್ಕೋಬೋದು, ಬೇಡ ಅಂದರೆ ಟೇಬಲ್ ಹಂಗೆ ಇದು ಮಾಡ್ಬೋದು. ನೋಡಿ, ಮಾಡ್ರನ್ ಕಿಚನ್ ಇದು. ಮಾಡ್ರನ್ ಕಿಚನ್ ಇದು. ಆಲ್ಮೋಸ್ಟ್ ಚಿಮ್ನಿ ಎಲ್ಲ ಫಿಟ್ಟಿಂಗ್ಸ್ ಆಗೋಗಿದೆ ಆಲ್ಮೋಸ್ಟು. ನೋಡಿ, ಥಿಂಗ್ಸ್ ಇಟ್ಕೊಳ್ಳೋದಕ್ಕೆ ಇದು ನಿಮಗೆ ಡೈನಿಂಗ್ ಟೇಬಲ್ ಥರನೂ ಮಾಡ್ಕೋಬೋದು, ಬೇಡ ಅಂದರೆ ನಿಮಗೆ ಅದನ್ನ ನೋಡಿ ಈ ಥರ ಪ್ರೊವೈಡ್ ಮಾಡ್ಕೋಬೋದು. ನೋಡಿ, ಈಗ ಅದನ್ನು ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿ ಮತ್ತೆ ನಾವು ಇದಕ್ಕೆ ಹಾಕೋಬೋದು, ಅದಕ್ಕೆ ಕ್ಲಿಪ್ ಮಾಡ್ಕೋಬೋದು. ಅದಕ್ಕೆ ಬಟನ್ ಸಿಸ್ಟಮ್ ಇದೆ. ನೋಡಿ, ಇದು ಬ್ಯಾಕ್ ಸೈಡ್ ಯುಟಿಲಿಟಿ. ಇದು ಬ್ಯಾಕ್ ಸೈಡ್ ಯುಟಿಲಿಟಿ ಒಳ್ಳೆ ಗುಡ್ ಕ್ವಾಲಿಟಿ ಕನ್ಸ್ಟ್ರಕ್ಷನ್. ನಿಮಗೆ ನೋಡಿ 7 ಫೀಟ್ ತನಕನೂ ಬ್ಯಾಕ್ ಸೈಡ್ ಯುಟಿಲಿಟಿಗೂ ನಿಮಗೆ ಇದು ಮಾಡಿದ್ದಾರೆ. ಇದು ಇಂಡಿಯನ್ ಟಾಯ್ಲೆಟು. ಇದು ಜನರಲ್, ಇದು ವಿತ್ 2 in 1 ಬರುತ್ತೆ. ಜನರಲ್ ಬಾತ್ರೂಮು ನೀವು ಆ ಕಡೆ ಇನ್ನೊಂದು ಬೆಡ್ರೂಮಲ್ಲೂ ಯೂಸ್ ಮಾಡ್ಬೋದು. ನೋಡಿ, ಇದು ಸೆಕೆಂಡ್ ಬೆಡ್ರೂಮ್ ಇದು. ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಸೆಕೆಂಡ್ ಬೆಡ್ರೂಮ್ಗೂ ಕಾಟ್ ಮಾಡಿದ್ದಾರೆ, ಕಾಟೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಫಾಲ್ ಸೀಲಿಂಗ್ಸ್ ಎಲ್ಲ ಮತ್ತು wardrobes work, woodwork ಎಲ್ಲ ಬ್ಯೂಟಿಫುಲ್ ಆಗಿದೆ. ಸ್ಟಡಿ ಟೇಬಲ್ ಮಾಡಿದ್ದಾರೆ. ನೋಡಿ, ಇದು ಅಟ್ಯಾಚ್ 2 in 1, ಜನರಲಲ್ಲಿ 2 in 1 ಮಾಡಿದ್ದಾರೆ. ಒಳ್ಳೆ ಬ್ಯೂಟಿಫುಲ್ ಪ್ಲ್ಯಾನ್ ಇದು. ನೋಡಿ, ವಾರ್ಡ್ರೋಬ್ ಇದು ಸೆಕೆಂಡ್ ಬೆಡ್ರೂಮ್ ವಾರ್ಡ್ರೋಬ್ ಮಾಡಿದ್ದಾರೆ. ನಾನು ಇನ್ನೊಂದು ಸಲ ಹಾಲ್ ತೋರಿಸ್ತೀನಿ. ಮತ್ತು ನಿಮಗೆ ಟೆರೇಸ್ಗೆ ಹೋಗಿ ಸುತ್ತಮುತ್ತಲ ವ್ಯೂನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಇದ್ದಲ್ಲಿ ನೋಡಿ, ಔಟ್ಸೈಡ್ SS railings SS ಹಾಕಿದ್ದಾರೆ. ಮತ್ತು ಗ್ರಾನೈಟ್ ಮೆಟ್ಲೆಲ್ಲ granite flooring ಇದು ಮಾಡಿದ್ದಾರೆ. ನೋಡಿ, ಇದು ಫ್ರಂಟ್ ವ್ಯೂದು ಒಂದು ಡಿಸೈನ್ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಕೊಟ್ಟು. ನೋಡಿ, ಇದೆಲ್ಲ ಪಿಲ್ಲರ್, ಇದು ಪಿಲ್ಲರ್. ನೋಡಿ, ಪಿಲ್ಲರ್ ಬ್ಯೂಟಿಫುಲ್ ಆಗಿದೆ. ಇಲ್ಲೂ ನಿಮಗೆ ವಾಷಿಂಗ್ ಮಿಷಿನ್ ಆರಾಮಾಗಿ ಇಟ್ಕೊಂಡು ಕೀ ಹಾಕೊಂಡು ಇದು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಅದು ಮೈನ್ ರೋಡ್, ಅದು ಮೈನ್ ರೋಡ್ ಮುಂದ್ಗಡೆ ಮೈನ್ ರೋಡು, ಇದು ಬ್ಯಾಕ್ ಸೈಡ್ ಮನೆ ಇದೆ. ನಿಮಗೆ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜು ತೋರಿಸ್ತೀನಿ ನೋಡಿ.